Hi friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನಲ್ಲಿ ಏನೇನು ವಿಶೇಷತೆ ಐತೆ ಅಂತ ಹೇಳಿ ನೋಡೋಣ. ಹೊಸದಾಗಿ ನಮ್ಮ ಚಾನಲ್ನ ಯಾರು ನೋಡಕತ್ತೀರಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್, ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿರಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್, ಕಮೆಂಟ್ನಲ್ಲಿ ಒಂದು ನೋಡಿ ಫ್ರೆಂಡ್ಸ್. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಿಲ್ಲ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ ಇಲ್ಲಿ ಅಲಿಯಾ ಹ್ಯಾಂಗೆ ನಿಂತಾಳ. ಇಲ್ಲಿ ನೋಡ್ರಿ, ಇಲ್ಲಿ ಬೆವ್ರು ಬರೀ ಇಷ್ಟ ಮಾತಾಡಿದ್ರೆ ಮಾತಾಡ ಬರ್ಲಾಗಿತ್ತು, ಅಷ್ಟ ಬೆವ್ರು ಬಿಡಾಕತ್ತೈತ್ರಿ, ಮಾತಾಡೋಕ್ಕಾಗಲ್ಲಾಗತ್ರಿ ಅಷ್ಟು ಶೆಕಿರಿ.
ಫ್ರೆಂಡ್ಸ್ ರೀ, ನಮ್ ನಿನ್ನೆಯಿಂದ ನಮ್ಮ ಬ್ಯಾಗ್ ಬಂದಿಲ್ರಿ. ಎಲ್ಲ ಪ್ಲೀಸ್ ವಿಶ್
ನಮ್ಮ ಮನ್ಯಾಗ ನಮ್ಮ ಕಾಲುನೇ ಬಂದಿಲ್ಲ, 2 ದಿನ ಆಗಿತ್ತು ರೀ. ಎಲ್ಲಿ ಹೋಗಿತ್ತು ಏನು ಸುದ್ದಿ ಗೊತ್ತಿಲ್ಲ. ನಮ್ಮ ಆಲ್ಯಾ ಅಳ
ಪ್ಲೀಸ್ ರೀ, ಎಲ್ಲ ವಿಶ್ ಮಾಡ್ರಿ ನನ್ನ ಬ್ಯಾಗ್ ಬರ್ಲಿ ಅಂತ್ರಿ. ಅದ್ರ ಮೇಲೆ ನಾ ಭಾಳ ಜೀವ ಅದೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಕಾಲು 2 ದಿನ ಆಯ್ತು ಮನೆಗೆ ಬಂದಿಲ್ಲ ರೀ. ನಮ್ಮ ಆಲ್ಯಾರೇ ಫುಲ್ ಅಳಾಕತ್ತಾಳ್ರಿ. ಎಲ್ಲಿದ್ರು ಅದು ಮನೆಗೆ ಬರ್ಬೇಕ್ರಿ ಫ್ರೆಂಡ್ಸ್. ನಮ್ಮ ಕಾಲು ಭಾಳ ಶಾನಿ ಐತ್ರಿ, ಪಿಂಟಿ ಅವ್ರ ಮಮ್ಮಿ ರೀ ಅದು. ಬನ್ನಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮತ್ತು ಭಾಳ ಲೆಂತ್ ಆತೈತಿ ವಿಡಿಯೋ.
ನೋಡ್ರಿ ಫ್ರೆಂಡ್ಸ್, ನಾ ಇಲ್ಲಿ ಮ್ಯಾಗಿ ಮಾಡತ್ತೀನಿ ನೋಡ್ರಿ. ಎರಡು ಪ್ಯಾಕೆಟ್ ರೀ. ಯಾವ್ದಂದ್ರೆ ನೂಡಲ್ಸ್ ನೋಡ್ರಿ, ಯೆಲ್ಲೋ ಕಲರ್ ರೀ ನೂಡಲ್ಸ್ ರೀ. ಈಗ ನೋಡ್ರಿ, ನಾ ಎರಡು ಎರಡು ತೊಗೊಂಡೀನಿ ರೀ. ಇಲ್ಲಿ ಸ್ವಲ್ಪ ನೀರು ಕಾಯ್ಸಕ್ಕೆ ಇಟ್ಟೀನಿ ನೋಡ್ರಿ. ಇದ್ರದ್ದು ಅರ್ಧ ಗ್ಲಾಸ್ ರೀ. ಸ್ವಲ್ಪ ಇದ್ರೊಳಗೆ ಉಪ್ಪು ಹಾಕೊಂಡು ಸ್ವಲ್ಪ ರೀ. ಆಲ್ರೆಡಿ ಮಸಾಲೆ ಒಳಗೆ ಉಪ್ಪು ಬರ್ತದೆ ರೀ. ಸೊ ಮ್ಯಾಗ್ಲಿಂದ ಸ್ವಲ್ಪ ಹಾಕೊಳ್ಳೋದು ರೀ. ನೋಡ್ರಿ, ಈಗ ಇದು ಚಿಟ್ಟಿ ಏನೈತ್ರಿ ಹರಿದು ಈಗ ಇದ್ರೊಳಗೆ ಹಾಕೊಳ್ಳೋಣ ರೀ. ಇಲ್ಲಿ ನೋಡ್ರಿ, ಎರಡು ಮಸಾಲ ನಾ ಹರಿದೀನಿ ರೀ. ಇಲ್ಲಿ ನೋಡ್ರಿ, ಎರಡು ಮಸಾಲ ಒಮ್ಮೆಗೆ ಹರಿದು ಇದ್ರೊಳಗೆ ಹಾಕೊಳ್ಳೋಣ ರೀ. ಇಲ್ಲಿ ನೋಡ್ರಿ, ನಾನು ಎರಡು ಮ್ಯಾಗಿ ಇದ್ರೊಳಗೆ ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ, ಈಗ ಕುದಿಯಾಕ ಬಿಡೋಣ್ರಿ ಅದಕ್ಕೆ ರೀ. ನಾ ಹಾಗೆ ಹಾಕೊಂಡೇನಿ ರೀ, ನೀವು ಮುರಿದು ಹಾಕೋಬೋದು ರೀ. ಮ್ಯಾಗಿ ರೆಡಿ ಆಗಿತ್ತು ನೋಡ್ರಿ ಈಗ ರೀ. ಮಮ್ಮಿಗೆ ರೀ ಮತ್ತು ನನಗೆ ನೋಡ್ರಿ.
ನೋಡಿರಿ ಫ್ರೆಂಡ್ಸ, ನಾನು ಬದ್ನಿಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಟಮಾಟಿ ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ, ಅರಿಶಿಣ, ಸ್ವಲ್ಪ ಉಪ್ಪು ಹಾಕೀನಿ ರೀ. ಇಷ್ಟ ತಕ್ಕಷ್ಟು ಉಪ್ಪು. ಇಲ್ಲಿ ಶೇಂಗಾ ಬಿಟ್ಟಿಟ್ಟೀನಿ ರೀ. ಇಲ್ಲಿ ಅನ್ನ ಇಟ್ಟೀನಿ ರೀ. ಇಲ್ಲಿ ಬದ್ನಿಕಾಯಿ ಕೊಯ್ದು ತೊಳೆದು ಇಟ್ಟೀನಿ ರೀ ನಾನು. ನಾನು ಖಾರ ಬದ್ನಿಕಾಯಿ ಮಾಡಾಕತ್ತೀನಿ ರೀ. ಸಪ್ಪನ್ ಬದ್ನಿಕಾಯಿ ಮಾಡಾಕತ್ತೀನಿ ರೀ, ಖಾರ ಹಾಕ್ಲಾರ್ದ್ರಿ. ಶೇಂಗಾ ಪೌಡರ ಮತ್ತು ಬೆಳ್ಳುಳ್ಳಿ ಹಾಕಿರುವಂಥ ಶೇಂಗಾ ಪೌಡರ್ ನಾನು ಹಾಕೀನಿ ನೋಡ್ರಿ. ಈಗ ಬದ್ನಿಕಾಯಿ ಅದ್ರಾಗ ಹಾಕೊಂಡಾರಿ.
ನೋಡ್ರಿ ಈಗ ಬದ್ನಿಕಾಯಿ, ಸಪ್ಪನ ಬದ್ನಿಕಾಯಿ ಎಷ್ಟು ಮಸ್ತ್ ಆಗ್ತಿರ್ತೀವಿ. ಯಾಕಂದ್ರೆ ಹೆಚ್ಚು ಅಂತಂದ್ರೆ ನಮ್ಮ ಹುಡುಗರು ಸಪ್ಪನ ಬದ್ನಿಕಾಯಿನೇ ಮಾಡಂತಂತಾರೆ. ಅದ್ರಾಗ ಶೇಂಗಾ ಹಾಕಿ ಮಾಡಿರುವಂತಹ ಸಪ್ಪನ ಬದ್ನಿಕಾಯಿ ಭಾಳ ಸೂಪರಾಗಿರ್ತೈತೆ ರೀ. ನೀವು ಕೂಡ ಟ್ರೈ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ತತ್ತಿ ಕುದಿಯಾಕೆ ಇಟ್ಟೇನಿ ರೀ. ಇಲ್ಲಿ ಸಾರು ಮಾಡೀನಿ ರೀ. ಇಲ್ಲಿ ಸಾರು ಮಾಡೀನಿ ರೀ. ಇಲ್ಲಿ ಅನ್ನಕ್ಕೆ ಇಟ್ಟೇನಿ ರೀ. ಇವತ್ತು ಸ್ವೀಟ್ ಮಾಡ್ಬೇಕಂತ ಮಾಡಿದ್ದೀವಿ ರೀ ಫ್ರೆಂಡ್ಸ್. ಸ್ವಲ್ಪ ಹೀಗೆ ಮೂಡ್ ಆಫ್ ಆಗೈತೆ, ಮಾಡಿಲ್ಲ ರೀ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ, ಹೊರಗೂ ಗಾಳಿ ಇಲ್ರಿ ಫ್ರೆಂಡ್ಸ್, ಒಳಗೂ ಗಾಳಿ ಇಲ್ಲ ನೋಡ್ರಿ. ಇಲ್ಲಿ ನಿನ್ನೆ ಎಷ್ಟೊತ್ತಿಗರೆ ಸ್ವಲ್ಪ ಗಾಳಿ ಅದು ಬಿಟ್ಟಿತ್ರಿ. ನಿನ್ನೆ ಎಷ್ಟೊತ್ತಿಗೆ ಸ್ವಲ್ಪ ಗಾಳಿಯರೇ ಬಿಟ್ಟಿತ್ತು ಫ್ರೆಂಡ್ಸ್. ನೋಡ್ರಿ ಇವತ್ತು ಗಾಳಿ ಗಾಳಿ ಇಲ್ಲ, ಏನೂ ಇಲ್ಲ, ಒಂದು ಎಲಿನೂ ಅಳಗಾಡಕತ್ತಿಲ್ರಿ, ಸುಮ್ಮ ನಿಂತೈತಿ ನೋಡ್ರಿ ಎಲ್ಲ ಗಿಡ ಅದು. ನಿನ್ನೆ ಎಷ್ಟೊತ್ತಿಗೆ ಸ್ವಲ್ಪ ಮಳೆಯರೇ ಬಂದೈತ್ರಿ, ಸ್ವಲ್ಪ ತಂಪರೆ ಆಗಿತ್ತು ರೀ. ಇವತ್ತೇನೂ ಇಲ್ಲ ನೋಡ್ರಿ ಫ್ರೆಂಡ್ಸ. ಶೆಕಿರಿ ಫುಲ್. ಯಾವಾಗ ನಮ್ಮ ಬಿಜಾಪುರಕ್ಕೆ ಮಳೆ ಬರ್ತಿತ್ತು ಏನೋ ಒಂದು ಗೊತ್ತಿಲ್ಲ ರೀ.